ಈಸ್ಲು ಮುಳ್ಳು ಹಾಕೊಂಡು ನೋಡ್ಕ ಕಣ್ಣಕ್ಕೆ. ನಾನು ಇವನ್ ಕಣ್ಣು ಏನಾಗ್ತೈತೆ, ಅವು ಭತ್ತ ಕೆಡ್ಕೊಂಡು ದಡ್ಡಿ ಭತ್ತ ಬಡಿತ.
ಬಲ್ ಈ ಕಡೆ ಎಡ್ಗಣ್ಣು ಎಡ್ಗಣ್ಣು ನೀಟಾಗಿ ಅಂಟ್ಕೊಬಿಡುತ್ತೆ ಅದು ಏನಾನ ಇದ್ರೆ.
ದೊಡ್ಡ
ಹ್ಞೂ
ಹ್ಮ್
ಈಗ
ಯಾವ ಕೈ ಕೊಂಡು ನೋಡ್ತೈತೆ, ನಿನಗೆ ಕಾಣ್ತೈತಿ,
ಈಗ ನೋಡು.
ಕಾಮಗ ಕಾಮಗ ಹಂಗೆ ಅಳಿಸೋದು ನೋಡು, ಏನಾರು ಬಂದೈತೆ ನೋಡು.
ಅಳ್ಳಸ್ತೈತೆ ಅಲ್ಲ.
ಕಡೆಗೆ.
ಯಾತಕ್ಕೂ ಧೂಳ ಮಣ್ಣೆ
ಹಾಂ, ಕಲ್ಲು ಮಣ್ಣು.
ಯಾಕೆ ಹೋಗಿ ಕೆಣಕಿ ಕಣ್ಣು ಕಿಡಿಸ್ಕೊಂಡೆ?
ಅಯ್ಯ, ಗಾಳಿಗೆ ಬೀಳ್ತೈತಿ ಸಜ್ಜದ. ಆ ಒಂದು ಮಜ್ಜಿ ಗೌರಜ್ಜಿ ಅಂತ ಇರ್ಲಿಲ್ಲ, ಆ ಒಜ್ಜಿ ಹಿಂಗೆ ಬಿದ್ದೈತಿ.
ಹ್ಮ್
ಗಾಡಿ ಉಡ್ಕೊಂಡು ಗಾಡಿ ಕರ್ಕೊಂಡ್ ಬಂದವ್ರೆ.
ಹ್ಮ್
ಅಲ್ಲಿ ಊರಾಗಿದ್ವಿ ಮನೆ ತಾವ ಅಲ್ಲಿ.
ಹ್ಮ್
ಅಪ್ಪ, ಏನು ಒಜ್ಜಿ ಬತ್ತಿ ಹಾಕಿಸ್ಕೊಂಬಲ್ಲ, ಏನು ಮಾಡ ಮನಿಕ್ಯಾನ.
ಹಾಂ, ಕೆಲವ್ರಿಗೆ ಭಯ ಇರ್ತೈತೆ.
ಹಾಂ, ಮನೆಗಿಸ್ಕೊಂಡು ಬತ್ತಿ ಹಾಕಕ್ಕೋದ್ರು ಸುಮ್ಕರಕ್ಕಲ್ಲ.
ಹಾಂ, ಹಳ್ಳೆಣ್ಣೆ ಹತ್ತಿ ನೆಲ್ಸಿ ಅದನ್ನ ಹಂಗೆ ಕಣ್ಣಿಗೆ ಹಾಕಿ
ಹಾಂ ಹ್ಞೂ ಹ್ಞೂ
ಹ್ಞೂ,
ಹಂಗೆ ನಿಧಾನಕ್ಕೆ ತೆಗಿಯೋದು.
ಹ್ಞೂ ಏನನ ಈ ಥರ ತಿಕ್ಬಿಡ್ತೈತಿ ಅಷ್ಟೇ ಅಪ್ಪ.
ಹ್ಮ್ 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 ಹ್ಮ್
ಪಾಪ ಕಣ್ಣು ಒರ್ಸ್ಕೊಳ್ಳ,
ಕಣ್ಣು ಒರೆಸ್ಕ ನೀರೆಲ್ಲ ಹಚ್ಕಡೆ.
ಕಣ್ಣ ಒರ್ಸ್ಕ. ಏನು ಏನು ಮಾಡಕ್ಕಾಗತ್ತಪ್ಪ?
ಅವನು ಹೇಳಪ್ಪ ಮಗ ಸರಿಯಪ್ಪ, ಸಿಕ್ಕನ ಅವನ ಹೆಸ್ರೇನೋ ಮತ್ತೆ.
ಹ್ಮ್ ಪಾತ್ರಾಜು.
ಹ್ಞೂ, ಅವನೊಂದು ಎರಡು ಸಲ ಕೆಡ್ಕೊಂಬಂದದ್ದ.
ಹಾಂ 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 ಯಾರು ಸುಮಾರು ತೆಗ್ದವ್ರೆ ಅಜ್ಜಿ.
ಹ್ಞೂ ಅಯ್ಯೋ,
ಅಯ್ಯೋ, ನಿಟ್ಟೂರವ್ರನ್ನ ಕರ್ಕೊಂಬಂದಿದ್ರು.
ಹಾಂ ಹಾಂ ಹಾಂ
ಎತ್ತುತ್ತಾನೆ ಹಂಗೆ.
ಅವನು ದೊಡ್ಡ ಅಲ್ಲವನಲ್ಲ ಮೇಲೆ, ಆ ದೊಡ್ಡ ರಂಗಮ್ಮನ ಸಿಗಪ್ಪ ಆಗ್ಬೇಕಲ್ಲ ಅವನಿಗೆ ರಂಗಮ್ಮ.
ಹ್ಞೂ ಹ್ಞೂ
ಹ್ಞೂ,
ಅದು ಬರ್ಬೇಕು ಅಂದ್ರೆ ಈಸ್ಕೆ ಏನು ಇಲ್ಲೇ ಐತೆ.
ಹ್ಞೂ
ನಾನು ಇವನ್ ಕಣ್ಣು ಏನಾಗ್ತೈತೆ, ಅವು ಭತ್ತ ಕೆಡ್ಕೊಂಡು ದಡ್ಡಿ ಭತ್ತ ಬಡಿತಾನ. ದಡ್ಡಿ ಭತ್ತ ಈ ಭತ್ತ ಅಪ್ಪ.
ಹ್ಞೂ
ದೊಡ್ಡಿ ಬತ್ತ.
ಹ್ಞೂ, ನಿನ್ನ ಮನ್ಕಾಗ ಊದಿ ಉಡುವಾಗೈತೆ ಭತ್ತ ತೆಗೆದ್ರೆ ಈಸ್ಕೆ ಬಂತು.
ಹಾಂ,
ಒಂದು ಐದಾರು ಸಲ ಹಾಕಿ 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 ಹಿಂಗೆ ತೆಗೆದಾಗ ಬಂತು ನೋಡು.
ಓಡ್ ಕಚ್ಕೊಬಿಟ್ಟೈತೆ ಎಲ್ಲ ಹೋಗಿ. ಹಾಂ, ಅದೇ ಅದೇ
ಹಾಂ, ಉರಿತೈತಿ.
ಏ ನೀನು ಏಸ್ ಭತ್ತದ್ದೊಂದೇ ಏನಪ್ಪ ಕಾಳವ ಅಂತ ಇದ್ಲು ನೋಡಿದ್ದೆ ನೀನು.
ಕಾಳಜ್ಜಿ.
ಅಕ್ಷಲ್ಯಾರು
ಎಲ್ಲಮ್ಮ ಎಲ್ಲಜ್ಜಿ ಮಗಳು ಆಯ್ತಾರು.
ಹಾಂ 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 ಆಂಜನೇಯ ಆಂಜನೇಯ ದೇವಸ್ಥಾನದ ಹಿಂದೆಗಡೆಗೆ ಏನೋ ಇತ್ತಲ್ಲ.
ಎಲ್ಲಜ್ಜಿ ಮಗಳು ಕಾಳವ ಇವನು. ಆ ಈಸ್ಲು ಮುಳ್ಳು ಹಾಕೊಂಡು ಅವಳು ನೋಡ್ಕ ಕಣ್ಣಕ್ಕೆ
ಹ್ಞೂ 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 ಹ್ಞೂ
ಸಿಮ್ಟ ತಗೊಂಡು ಕೀಳ್ಬೇಕು.
ಹ್ಞೂ,
ಹ್ಞೂ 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 ಇವತ್ತು ಕಣ್ಣಿತ್ತೆ ಅಂದರೆ ಸೈಡ್ಗೆಲ್ಲ
ಹ್ಞೂ, ಇತ್ತು ಏನೋ.
ಓದಿ ಓದಿ
ಒಕ್ಕೊಂಬಿಟ್ಟೈತೆ.
ಹ್ಞೂ,
ಬಿಟ್ಟಿತ್ತು
ಹ್ಞೂ
ಮುಳ್ಳು ಹೋಗಿ ಸಿಡಿದ್ಬಿಟ್ಟೈತೆ ಕಣ್ಣಿಗೆ,
ಕಣ್ಣು.
ಹ್ಞೂ ಹ್ಞೂ ಹ್ಞೂ
ಬತ್ತಿ ಹಿಂಗೆ
ಕೆದಣಿತಿದ್ಲ
ಹ್ಞೂ
ರೊಕ್ಕ ಎತ್ತಕ್ಕೆ ಆಗದು
ಅಮ್ಮ.
ಹಾಂ ಹಾಂ.
ಪಾಪ ಹಂಗೆ ಊದ್ಬಿಟ್ರು ಅದನ್ನ.
ಹಾಂ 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 ಹ್ಮ್
ಏನು ಮಾಡಲಿ ಮತ್ತೆ ಬತ್ತಿ ಹಾಕ ಬತ್ತಿ ಹಾಕನೇನ್ರಿ ಕಣ್ರಪ್ಪ ಎತ್ತಕ್ಕಾಗ್ದು ನಮಗೆ.
ಹಾಂ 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 ಹಾಂ
ಹಂಗೆ ಏನೋ ಮಾಡಿ ಸದ್ಯಗೆ ತೂತ್ಬಿಟ್ಟು ಹೋಗ್ನಪ್ಪ
ಹ್ಮ್ ಹ್ಮ್
ಬರೀ ಬ್ಯಾಟ್ರಿ ಇವಾಗ ಒಳ್ಳೆ ಅದ್ಭುತ ತೋರ್ಸ್ಯಾರಪ್ಪ.
ನೋಡು. ಹ್ಞೂ ಯಾಕಪ್ಪ ಎಲ್ಲಿ ಹಂಗೆ ಅಲ್ಲತ್ತೈತೆ ನೋಡ್ ಪಾಪ. ಅಯ್ಯ ಅಲ್ಲೇ ಬತ್ತಿ ಇದ್ದದ್ದು.
ಈಗ ಜಾಸ್ತಿ ಬಂದೈತೆ. ಅವಾಗ ಒಂಚೂರು ಬಂದಿತ್ತು, ಇವಾಗ ಒಂಚೂರು ಜಾಸ್ತಿನೇ ಬಂದೈತೆ.
ಹ್ಞೂ ಈಗ ಜಾಸ್ತಿ ಬಂದೈತಲ್ವ?
ನೋಡಿ, ಇಲ್ಲೊಂದೈತೆ ಇಲ್ಲಿ.
ಈಗ ನೋಡ್ರಿ ನಾಳೆಗೆ ಹ್ಞೂ ಗೊತ್ತಾಕೈತಿ. ಹಂಗೆ ಇದ್ರೆ ಎದ್ದ ಹಾಸ್ಗೆನ ಬಿಡು.
ಹ್ಮ್
ಹ್ಞೂ ನಾಳೆಗೆ ಗೊತ್ತಾಕೈತಿ. ಒಂದು ಬಿಸಿನೀರ ಕಾಸಿ ಏನಪ್ಪ ಕಣ್ಣಿಗೆ ಹಿಂಗೆ ಅಪ್ಳಿಸ್ಕ.
ಅದೇ ಅದೇ ಇವ ಇವಾಗ ಒಂದ್ಸರಿ.
ಹ್ಞೂ ಬಿಸಿನೀರು ಕಾಸಿ ಅಪ್ಳಿಸ್ಕೊಂಡು ಕಣ್ಣಿಟ್ಟು ಬಿಕ್ಕ್ಯಾ ಗೊತ್ತಾಕೈತಿ. ಹಿಂಗೆ ಹಂಗೆ ಏನಾನ ಸುತ್ತಂಗಾದ್ರೆ
ಹ್ಮ್
ಕಿರಿನಾಗೆ ನಿಮ್ಮ ಮನೆ ಇರೋದು
ತಿರುವಿಂದ ಮುಂದೆ
ಕಿರಿನಿಂದ ಮುಂದೆ
ಇವು
ಮುದ್ದೆ ಮುದ್ದ ಮುದ್ದ ಕಡಿಯಲ್ತಾವ ಅವ್ರ ಮನೆ ತಾವ.
ತಿಮ್ಮಜ್ಜರ ಮನೆ ಐತಲ್ಲ.
ಅಲ್ಲಲ್ಲಜಿ, ಈಗ ಇತ್ತಿಂದ ಹೋಗ್ತಾ ತಿಪ್ಪನಹಳ್ಳಿ ಕ್ರಾಸ್ ಸಿಗ್ತೈತಲ್ಲ,
ಹಾ
ಹ್ಞೂ
ಅಲ್ಲಿ ಹೋಗ್ಬಿಟ್ಟು ಎಡಗಡೆ ಕೂರಳಕ್ ತಿರ್ಕೊಂತೀವಿ ನಾವು.
ಹ್ಞೂ
ಹೋದ್ರೆ ಎಡಗಡೆಗೆ ರಂಗಮ್ಮಣ್ಣರ ಮನೆ ಬಿಟ್ಟು ಮುಂದಕ್ಕೆ
ಹಾ
ಹ್ಞೂ ಹೊಸ್ದಾಗಿ ಕಟ್ಟಿದ್ದೀರಲ್ವೇ?
ಮುಂದಕ್ಕೆ ಹೋದ್ರೆ ಹಾ ಹಾ
ಹ್ಞೂ ಹ್ಞೂ ನಾವು ಅಲ್ಲೇ ಬಂದ್ವಪ್ಪ ಒಂದಿನ, ಯಾಕೋ ಹೋಗಿಲ್ಕ ಹೋಗಿದ್ದು.
ಈ ಶಲಾರು ಅಲ್ಪ ಆಗ್ತದೆ.
ಆ ಪಕ್ಕದ್ದೇ ಅದೇನೆ
ನೋಡಪ್ಪ ಇಲ್ಲೂ ಎಲ್ಲಗನು.
ಚಲಣ್ಣಾರ್ ಹೊಲದ ಪಕ್ಕದ್ದೇ. ಸೊ ಸ್ನೇಹಿತರೆ, ಅವರು ಇವಾಗ ನೋಡಿದ್ರಲ್ಲ, ಅದೇ ಥರನೇ ನೀಟಾಗಿ ಹತ್ತಿನ ಎಣ್ಣೆನಲ್ಲಿ ನೆಲೆಸಿ ಆ ಹತ್ತಿನ ಕಣ್ಣಿಗೆ ಹಾಕಿ ಪೂರ್ತಿ ಕಣ್ಣನ್ನು ಒತ್ತುತ್ತಾರೆ ಸ್ವಲ್ಪ ಲೈಟಾಗಿ. ಅದು ಏನಾದರೂ ಇದ್ದರೆ ಆ ಹತ್ತಿಗೆ ಕಚ್ಕೊಳ್ಳುತ್ತೆ. ಆ ಹತ್ತಿನ ಹಂಗೆ ನಿಧಾನಕ್ಕೆ ತೆಗಿತಾರೆ ಕಣ್ಣಿಂದ. ಅದು ತೆಗೆದಾಗ ಅದಕ್ಕೆ ಕಚ್ಕೊಂಡು ಆ ಕಸ ಏನಾದರೂ ಇದ್ದರೆ ಕಣ್ಣಲ್ಲಿ ಅದು ಹೊರಗಡೆ ಬರುತ್ತೆ. ಸೊ ಈ ಥರ ತೆಗೆದಿದ್ದು ನಾವು ಲೈವಲ್ಲಿ ನೋಡ್ದಂಗೆ ಅದು ಏನು ತೊಂದರೆ ಇಲ್ಲ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದು ಕೆಲವರಿಗೆ ಹೆಂಗೆ ಅನಿಸುತ್ತೋ ಗೊತ್ತಿಲ್ಲ, ಬಟ್ ಇವಾಗ ನಾವು ಲೈವಲ್ಲಿ ನೋಡಿದ್ರ ಪ್ರಕಾರ ಅಷ್ಟೇನು ಎಫೆಕ್ಟ್ ಆಗಲ್ಲ. ಕ ಯಾವುದೇ ರೀತಿ ಆಗಲಿ ಎಫೆಕ್ಟ್ ಆಗಲ್ಲ. ಅದು ಹತ್ತಿ ಪ್ಲಸ್ ಹರಳೆಣ್ಣೆ. ಕೆಲವರು ತ ಕಣ್ಣು ಉರಿಗೆ ಅಂತಂದೇಳಿ ಹರಳೆಣ್ಣೆನೇ ಕಣ್ಣಿಗೆ ಹಾಕ್ಕಂತಾರೆ. ಸೊ ಸ್ನೇಹಿತರೆ, ನೋಡಿದ್ರಲ್ಲ, ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಇಲ್ಲಾಂತಂದರೆ ಡಿಸ್ಲೈಕ್ ಮಾಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಂದು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.